Garuda Express, an international courier service.
Sandalwood ನಲ್ಲಿ ಇನ್ನಾರು ತಿಂಗಳು ಹಬ್ಬ ಗ್ಯಾರಂಟಿ. ಅನೇಕ ಸ್ಟಾರ್ ನಟರ ಚಿತ್ರಗಳು ಚಿತ್ರೀಕರಣ ಹಂತದಲ್ಲಿದ್ದು ಹಬ್ಬದ ಸಂದರ್ಭದಲ್ಲಿ ಬಿಡುಗಡೆ ಮಾಡಲು ಚಿತ್ರತಂಡಗಳು ಪ್ಲಾನ್ ಮಾಡಿಕೊಂಡಿವೆ. ಆಗಸ್ಟ್ ಹದಿನೈದರಂದು ಶಿವರಾಜ್ ಕುಮಾರ್ ಅಭಿನಯದ ಲೀಡರ್ ರಿಲೀಸ್ ಆಗುವ ಸಾಧ್ಯತೆ ಇದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗಣೇಶ್ ಅಭಿನಯದ ಯೋಗರಾಜ್ ಭಟ್ ನಿರ್ದೇಶನದ ಮುಗುಳು ನಗೆ ತೆರೆಗೆ ಬರಲು ಸಜ್ಜಾಗಿದೆ. ದಸರಾ ಹಬ್ಬಕ್ಕೆ ಪುನೀತ್ ರಾಜ್ಕುಮಾರ್ ಅಭಿನಯದ ಹರ್ಷ ನಿರ್ದೇಶನದ ಎಂಎನ್ ಕುಮಾರ್ ನಿರ್ಮಾಣದ ಅಂಜನಿ ಪುತ್ರ ತೆರೆ ಕಾಣುವ ಸಾಧ್ಯತೆಗಳು ಸಾಕಷ್ಟು ಇವೆ. ಇದೇ ವೇಳೆಗೆ ಶಿವಣ್ಣ ಅವರ ಅಭಿನಯದ ಸೂರಿ ನಿರ್ದೇಶನದ ಟಗರು ಕೂಡ ರಿಲೀಸ್ ಆಗಲು ರೆಡಿಯಾಗ್ತಾ ಇದೆ. ಗೌರಿ ಗಣೇಶ ಹಬ್ಬಕ್ಕೆ ಭರ್ಜರಿ ಬರಬಹುದಾಗಿದೆ. ಇನ್ನು ಕ್ರಿಸ್ಮಸ್ ವೇಳೆಗೆ ಯಶ್ ಅಭಿನಯದ ಕೆಜಿಎಫ್ ಬರಲಿದೆ ಎನ್ನುವುದಂತೂ ಎಲ್ಲರಿಗೂ ತಿಳಿದದ್ದೇ. ಹಾಗೆಯೇ ಸುದೀಪ್ ಶಿವಣ್ಣ ಅಭಿನಯದ the villain, Murali Shivanna ಅಭಿನಯದ ಮಫ್ತಿ ಕೂಡ ಇದೇ ವೇಳೆಗೆ ತೆರೆ ಕಾಣುವ ಸಾಧ್ಯತೆಗಳು ಇವೆ. ಇನ್ನು ಹಬ್ಬಗಳ ಹೊರತಾಗಿಯೂ ಎಂದಿನಂತೆ ಸಿನಿಮಾ ರಿಲೀಸ್ ಆಗಿದ್ದು ಸಿನಿ ರಸಿಕರಿಗೆ ಇನ್ನಾರು ತಿಂಗಳು ಹಬ್ಬ guarantee.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.